ಟಿ ಬಿ ಒಂದು ತುಂಬ ಕಾಮನ್ ಕಣ್ ಹೆಲ್ತ್ ಕಂಡೀಷನ್ ಅದು ಇನ್ಫೆಕ್ಷನ್ನು ಟ್ರೀಟೇಬಲ್ ಆ್ಯಂಡ್ ಕ್ಯೂರೇಬಲ್. ಅಂದರೆ ಟಿ ಬಿ ಅಂತ ಆದಷ್ಟು ಬೇಗ ಕಂಡುಹಿಡಿದು ಅದನ್ನು ಟ್ರೀಟ್ಮೆಂಟ್ ಕೊಟ್ಟರೆ ಬೇರೆಯವ್ರಿಗೆ ಹರಡೋದು ಇಲ್ಲ ಮತ್ತು ಅವರಿಗೂ ಬೇಗ ಕ್ಲಿಯರ್ ಆಗುತ್ತೆ. ಅಕಸ್ಮಾತಾಗಿ ನಾವು ಗೊತ್ತಾಗಲಿಲ್ಲ ನಮಗೆ ಟಿ ಬಿ ಇನ್ಫೆಕ್ಷನ್ ಇದೆ ಅಥವಾ ಅದು ಹಾಗೆ ಕಂಟಿನ್ಯೂ ಆಯಿತು ಅಂತಂದರೆ ಲಂಗ್ಸನ್ನು ಹೋಗ್ತಾ ಹೋಗ್ತಾ ತುಂಬ ಡ್ಯಾಮೇಜ್ ಮಾಡುತ್ತೆ. ತುಂಬ ಡ್ಯಾಮೇಜ್ ಮಾಡಿ ನಮ್ಮ ಇಂಡಿಯಾಲಂತೂ ತುಂಬ ಪ್ರಿವೆಲೆಂಟ್ ಇದೆ. ಕೆಲವೊಂದು ಸತಿ ಫುಲ್ ಲಂಗ್ ಡ್ಯಾಮೇಜ್ ಇರುತ್ತೆ, ಒಳಗಡೆ ಹೋಲ್ಸ್ ಥರ ಕ್ಯಾವಿಟಿ ಅಂತ ಹೇಳ್ತೀವಿ, ಕ್ಯಾವಿಟಿ ಇರುತ್ತೆ. ಇದು ಜನರಲಿ ಪ್ರಿಡಾಮ್ ಅಥವಾ ನೈಂಟಿ ಪರ್ಸೆಂಟ್ cancer ಕನ್ವರ್ಟ್ ಆಗಲ್ಲ. ಬಟ್ ಕೆಲವೊಂದು ಸತಿ ಏನಾಗುತ್ತೆ, ಒಳಗಡೆ ಸ್ಕಾರ್ಸ್ ಥರ ಫಾರ್ಮ್ ಆಗುತ್ತೆ. ಆ ಸ್ಕಾರಲ್ಲಿ ಇರಿಟೇಷನ್ ಆಗಿ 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 ಕೆಲವು ಕೊನೆಗೆ ಒಂದು ಸರ್ತಿ ಅದು lung cancer ಆಗಿ ಕನ್ವರ್ಟ್ ಆಗಬಹುದು. ಸೊ ಇದನ್ನು ನಾವು ಏನು ಹೇಳ್ತೀವಿ, ಇದು ಸ್ಮೋಕಿಂಗ್ ರಿಲೇಟೆಡ್ ಇರಲ್ಲ, ಬಟ್ ಪ್ರೀವಿಯಸ್ ಸ್ಕಾರ್ ರಿಲೇಟೆಡ್ ಅಂತ ಹೇಳ್ತೀವಿ, ಸ್ಕಾರ್ ಕಾರ್ಸಿನೋಮಾ ಅಂತ ಹೇಳ್ತೀವಿ. ಸೊ ಅಂಥ ಸಂದರ್ಭದಲ್ಲಿ ಬರೀ ಟ್ಯೂಬರ್ಕ್ಲೋಸಿಸ್ ಅಂತಲ್ಲ, ಯಾವುದೋ ಒಂದು ಕ್ರಾನಿಕ್ ಲಂಗ್ ಕಂಡೀಷನ್ ಅದು ಮುಂದೆ ಅದು ಸ್ಕಾರಿಂಗ್ ಆಗಿ ಆಗಿ ಲಂಗ್ ಕ್ಯಾನ್ಸರ್ಗೆ ಪರಿವರ್ತನೆ ಆಗಬಹುದು. ಟಿ ಬಿ ಪರ್ಸೆ ಅಂತೂ lung cancer ಮಾಡಲ್ಲ, ಲಂಗ್ಸನ್ನ ಡ್ಯಾಮೇಜ್ ಮಾಡುತ್ತೆ ಹೊರತು ಪರ್ಸೆ cancer ಮಾಡಲ್ಲ.
ಸೈನಸ್ ಸಮಸ್ಯೆ ಇದ್ದವರಿಗೆ ಈ cancer ಪ್ರಮಾಣ ಜಾಸ್ತಿ ಅಂತ ಹೇಳ್ತಾರೆ.
ಯಾವುದು sir?
Sinus
Sinus.
ಅದು cancer ಪ್ರಮಾಣ, ಇದು ಶ್ವಾಸಕೋಶ cancer ಪ್ರಮಾಣ ಜಾಸ್ತಿ ಅಂತ ಹೇಳ್ತಾರೆ, ನಿಜಾನ ಇದು?
Sinus mainly allergy related problem sir. ಅದು ಅಲರ್ಜಿ ಅಂದರೆ ಏನು ಅಂದರೆ, ನಾವು ಎಕ್ಸ್ಟರ್ನಲ್ ಅಲರ್ಜನ್ ಅಥವಾ ಎಕ್ಸ್ಪೋಜರಿಗೆ ಹೈಪರ್ ಸೆನ್ಸಿಟಿವ್ ಆಗಿ ಅಂದರೆ ಎಕ್ಸ್ಟ್ರಾ ರೆಸ್ಪಾನ್ಸ್ ತೋರಿಸ್ತಾ ಇದ್ದೀವಿ. ಅದು ನಮ್ಮ ಪಾಪ್ಯುಲೇಷನಲ್ಲಿ ತುಂಬ ಕಾಮನ್ ಆಗಿದೆ ಅದು. ಸೊ ಅದು ಪರ್ಸೆ cancer ಮಾಡೋದು not a known thing. So allergy ಆಗಲಿ, ಸೈನಸ್ ಆಗಲಿ, ಆಸ್ತಮಾ ಆಗಲಿ, ಇವ್ಯಾವೂ ಕ್ಯಾನ್ಸರಿಗೆ ಕನ್ವರ್ಟ್ ಆಗೋದಿಲ್ಲ.